I wish that I could cough out my emotions in a healthy manner and just become.
Hi, welcome back to my YouTube channel. ನಾನು ನಿಮ್ಮ ಶೋಭಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಆ್ಯಕ್ಚುಲಿ ಫ್ರೈಡೇ. ಸೊ ಇವತ್ತು ಸ್ವಲ್ಪ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಮಧ್ಯಾಹ್ನ ಒಂದು 3 ಗಂಟೆ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ನೀವು ಯೂಸ್ ಮಾಡುವಂಥ oil Amrut noni hair oil. So ಇದನ್ನು ನಾನು ಯೂಸ್ ಮಾಡ್ತೀನಿ. ಇದರಲ್ಲಿ ಆಯುರ್ವೇದಿಕ್ ಕಂಟೆಂಟ್ಸ್ ಅಂದರೆ ಈ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನ ಯೂಸ್ ಮಾಡಿಕೊಂಡು ಆಯಿಲ್ನ ಪ್ರಿಪೇರ್ ಮಾಡಿರ್ತಾರೆ. ಸೊ ಇದು ಹೇರ್ ಗ್ರೋತ್ ಆಗಲಿಕ್ಕೆ ಮತ್ತು ಕೂದಲು ಚೆನ್ನಾಗಿ ಬೆಳೀಲಿಕ್ಕೆ ಹೆಲ್ಪ್ ಕೂಡ ಮಾಡುತ್ತೆ. ಸೊ ಇದು ನೋಡ್ತಾ ಇರ್ಬೋದು, ಇದು ಬಾಚಣಿಗೆ ಥರ ಇದೆಯಲ್ವ, ಸೊ ಇದರಲ್ಲಿ ಆರಾಮಾಗಿ ನಾವು ಚೆನ್ನಾಗಿ ಎಣ್ಣೆನ ಹಚ್ಕೋಬೋದು. ಸೇಮ್ ಬಾಚಣಿಗೆ ಅಲ್ಲಿ ಬಾಚ್ತೀವಲ್ಲ ಅದೇ ಥರನೇ ಈ ಥರ ಬಾಚ್ಕೊಂಡ್ರೆ ಆಯಿತು, ಎಣ್ಣೆ ಸ್ಕ್ಯಾಲ್ಪ್ಗೆಲ್ಲ ಹೋಗುತ್ತೆ. ಸೊ ಆಮೇಲೆ ನಾವು ಒಂದೆರಡು ನಿಮಿಷ ಮಸಾಜ್ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿ ಆಯಿಲ್ನ ಹಚ್ಬೋದು. ಈಗ ಅಮ್ಮಂದಿರು ಇರಲ್ಲ, ಅತ್ತೆಯರು ಇರಲ್ಲ, ಯಾರೂ ಇರಲ್ಲ ಹಚ್ಚೋದಕ್ಕೆ. ಸೊ ಒಬ್ಬೊಬ್ಬರಿಗೆ ಎಣ್ಣೆ ಹಚ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅನ್ನೋ ಟೈಮಲ್ಲಿ ಈ ಥರ ಒಂದು ಬಾಟಲ್ ತೊಗೊಂಡ್ಬಿಟ್ರೆ ಕ್ಲೀನಾಗಿ ನಾವೇ ಕ್ಲೀನಾಗಿ ಹಚ್ಕೋಬೋದು. ನೋಡ್ತಾ ಇರ್ಬೋದು, ನಾವು ಹಚ್ತಾ ಹಚ್ತಾ ಸ್ವಲ್ಪ ಪ್ರೆಷರ್ ಕೊಟ್ಟರೆ ಸಾಕು, ಕ್ಲೀನಾಗಿ ಆಯಿಲು ಫ್ಲೋ ಆಗಿ ಬರುತ್ತೆ. ಜೊತೆಗೆ ಎಲ್ಲ ಬುಡಕ್ಕೆಲ್ಲ ಹೋಗಿ ಚೆನ್ನಾಗಿ ಆ ಎಣ್ಣೆ ಹಚ್ಕೊಳ್ಳುತ್ತೆ. ನಾವು ಆಮೇಲೆ 2 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕಾಗತ್ತೆ. ನಮಗೆ ನಾವೇ ಹೇರ್ನ ಕ್ಲೀನಾಗಿ ಹಚ್ಕೋಬೋದು. ಯಾವಾಗೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದಕ್ಕಿಂತಲೂ ನಾವು ನಮ್ಮ ಕೆಲಸನ ನಾವೇ ಮಾಡ್ಕೋಬೇಕು. ಸೊ ನಾನು ಮದುವೆ ಆಗಿ ಬಂದಮೇಲಿಂದ ನನಗೆ ನಾನೇ ಹಚ್ಕೊಳ್ಳೋದನ್ನು ಕಲ್ತ್ಕೊಂಡಿದ್ದು. ಮೊದಲೆಲ್ಲ ಅಮ್ಮ ಹಚ್ತಿದ್ರು, ಬಟ್ ಇವಾಗ ನನಗೆ ನಾನೇ ಹಚ್ಕೋತೀನಿ. ನೋಡ್ತಾ ಇರ್ಬೋದು, ಈ ಥರ ಬುಡಕ್ಕೆ ನಾವು ಸ್ಕ್ಯಾಲ್ಪಿಗೆ ಎಷ್ಟು ಮುಖ್ಯವಾಗಿ ಹಚ್ತೀವೋ ಸೊ ಅಷ್ಟೇ ಮುಖ್ಯ ನಾವು ಕೂದಲಿಗೂ ಹಚ್ಚೋದು. ಸೊ ಕೂದಲಲ್ಲಿ ಬುಡ ಇರುತ್ತಲ್ವ, ಸೊ ಅಲ್ಲೆಲ್ಲ ಕೌಲು ಹೊಡೆಯುತ್ತೆ, ಇಲ್ಲ ಅಂದರೆ ನಾವು ಕ್ಲೀನಾಗಿ ಹಚ್ಚಲಿಲ್ಲ ಅಂದರೆ. ಸೊ ಹಾಗಾಗಿ ನಾವು ಕೆಳಗಡೆ ಬುಡಕ್ಕೂ ಸಹ ಕ್ಲೀನಾಗಿ ಈ ಥರ ಎಣ್ಣೆನ ಹಚ್ಕೋಬೇಕು. ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿ ಕೂದಲಿಗೆಲ್ಲ ಎಲ್ಲ ಕಡೆ ಎಣ್ಣೆ ಹೋಗೋ ಥರ ಹಚ್ಕೋಬೇಕು. ಆಮೇಲೆ ಕೂದಲಲ್ಲಿ ಒಂದೊಂದು ಹನಿ ಬಿದ್ದಿರುತ್ತೆ, ಅದು ಕ್ಲೀನಾಗಿ ಇದಾಗಿರಲ್ಲ. ಸೊ ಆಮೇಲೆ ಕ್ಲೀನಾಗಿ ಎಲ್ಲ ಕೂದಲೂ ಇದು ಮಾಡಿಕೊಂಡು ಈ ಥರ ಮಸಾಜ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಕೂದಲು ಹೇರ್ ಗ್ರೋತ್ ಆಗಲಿಕ್ಕೆ ನಮಗೆ ಹೆಲ್ಪ್ ಕೂಡ ಮಾಡುತ್ತೆ.
ಸೊ ಹಾಗಾಗಿ ನಾವು ಈ ಥರ ಅಟ್ಲೀಸ್ಟ್ ಒಂದು 3 to 4 minutes ಕ್ಲೀನಾಗಿ ಈ ಥರ ಹಚ್ಕೋಬೇಕು. ಸ್ಕ್ಯಾಲ್ಪ್ಗೆಲ್ಲ ಹೋಗೋ ಥರ ಮಸಾಜ್ ಕೊಟ್ಕೊಂಡು ಆಮೇಲೆ ಬಾಚಬಾರ್ದು. ಆ್ಯಕ್ಚುಲಿ ಎಣ್ಣೆ ಹಚ್ಚಾದ್ಮೇಲೆ ಸ್ವಲ್ಪ ಅದು ನೆನಿಲಿಕ್ಕೆ ಬಿಡಬೇಕು. ಹಾಗಾಗಿ ನಾನು ಬಿಟ್ಬಿಡ್ತೀನಿ. ಅದಾದಮೇಲೆ ಒಂದೆರಡು ಪ್ರಾಡಕ್ಟ್ನ ಬುಕ್ ಮಾಡ್ಕೊಂಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಸೊ ಅದು ಬಂದಿತ್ತು, ನನ್ನ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಇವು. ಸೊ ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ನ ಬುಕ್ ಮಾಡ್ಕೊಂಡಿದ್ದೆ, ಡಿ ಕಾನ್ಸ್ಟ್ರಕ್ಟ್ ಅಂತ. ಇದನ್ನು ಆಲ್ರೆಡಿ ನಾನು ಹೇಳಿದ್ದೀನಿ. ಈಗ ಈ ಒಂದು 3 ಮಂತ್ಸಿಂದ ನಾನು ಇದನ್ನು ಹಚ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ನಾನು ಇದನ್ನು ಹಚ್ತಾ ಇದ್ದೀನಿ. ನೀವು ಕೂಡ ಯಾರಾದರೂ ತೊಗೋಬೇಕು ಅಂತ ಇದ್ದರೆ ತೊಗೊಳ್ಳಿ ಅಂತ ಅಷ್ಟೇ. ನೋಡಿ, ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ನ ನಾನು ಇದು ಡಿಕಾಂಟ್ರಾಕ್ಟ್ನ ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಪ್ರೈಸ್ ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಬಟ್ ಬೆಟರ್ ಅಂದರೆ ಒಬ್ಬರು ಯೂಸ್ ಮಾಡೋದಕ್ಕೆ ಏನು ಅನಿಸಲ್ಲ. ಒಂದು 1 ಮಂತ್ 2 ಮಂತ್ ಆರಾಮಾಗಿ ಹಚ್ಕೋಬೋದು. ಇದು ಮಾಯ್ಶ್ಚರೈಸರ್ ಹಚ್ಚಾದಮೇಲೆ ಸನ್ಸ್ಕ್ರೀನ್ನ ಯೂಸ್ ಮಾಡಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ಪಾತ್ರೆ ಇತ್ತು. ಸೊ ಅದಾದಮೇಲೆ ಪಾತ್ರೆ ತೊಳ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ನಾನಿವಾಗ ಒಬ್ಬಳೇ ಅಲ್ವಾ, ಹಾಗಾಗಿ ಜಾಸ್ತಿ ಏನಿರಲಿಲ್ಲ, ನಂದೆಷ್ಟೇ ಇದ್ವಲ್ವ ಅದನ್ನು ತೊಳೆದ್ಬಿಡೋಣ ಅಂತ ಹೇಳ್ಬಿಟ್ಟು ತೊಳ್ಕೊತಾ ಇದ್ದೀನಿ. ಈ ಥರ ಒಂದರಿಂದ ಒಂದು ಕೆಲಸ ಇದ್ದೇ ಇರುತ್ತೆ ಮನೆಯಲ್ಲಿ. ನಾವು ಆ್ಯಕ್ಚುಲಿ ನಮ್ಮ ಟೈಮ್ನ ನಾವು ಕ್ಲೀನಾಗಿ ಮ್ಯಾನೇಜ್ ಮಾಡಿಕೊಂಡು ಎಲ್ಲ ಕೆಲಸನೂ ಪಟ ಪಟ ಅಂತ ಮಾಡಿಕೊಂಡ್ರೆ ನಾವು ಜಾಸ್ತಿ ಕೆಲಸ ಮಾಡಿದ್ವಿ ಅಂತ ಅನಿಸೋದೇ ಇಲ್ಲ. ನನಗೆ ಕೆಲಸ ಮಾಡ್ತಾಯಿದ್ರೆ ಮಾಡಿಬಿಡ್ಬೇಕು, ಎಲ್ಲ ಒಂದೊಂದ್ಸಲಿ ನನಗೆ ಲೇಜಿ ಥರ ಆಗಿಬಿಡುತ್ತೆ. ಅಂದರೆ ಕೆಲಸ ಮಾಡೋದಕ್ಕೆ ಮೂಡಿಲ್ಲ ಅಂದರೆ ಮಾಡಲ್ಲ ಅಷ್ಟೇ. ಬಟ್ ಆಲ್ಮೋಸ್ಟ್ ಎಲ್ಲ ದಿನದಲ್ಲೂ ಚೆನ್ನಾಗಿ ಕೆಲಸ ಮಾಡ್ಕೋತೀನಿ ನಾನು. ಅದಾದಮೇಲೆ ಪಾತ್ರೆ ತೊಳೆದಾದ್ಮೇಲೆ ಈ ಥರ ಕ್ಲೀನಾಗಿ ಒಂದ್ಸಲಿ, ಯಾವಾಗಲೇ ಪಾತ್ರೆ ತೊಳೀಲಿ ಒಂದ್ಸಲಿ ಈ ಥರ ಸಿಂಕ್ನ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ ಪಾತ್ರೆ ತೊಳೆದಾದ್ಮೇಲೆ ಸಿಂಕ್ನ ಕ್ಲೀನ್ ಮಾಡ್ಕೊಳ್ಳೋದು. ಹಾಗಾಗಿ ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡು, ನಂದು ಇಂಡೋರ್ ಪ್ಲ್ಯಾಂಟ್ ಇತ್ತಲ್ವ, ಅದು ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು ಗ್ಲಾಸಲ್ಲೆಲ್ಲ. ಸೊ ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಒಂದು 15 ಡೇಸ್ ಮೇಲಾಗೋಗಿತ್ತು. ಹಾಗಾಗಿ ಇದನ್ನು ಕ್ಲೀನ್ ಮಾಡ್ಕೊಂಡ್ಬಿಡೋಣ, ಇವತ್ತು ಟೈಮ್ ಇದೆಯಲ್ಲ, ಬೇಜಾರು ಬೇರೆ ಆಗ್ತಾಯಿತ್ತು. ಸೊ ಹಾಗಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದರೊಳಗಡೆ ವಾಟರ್ ಬಾಲ್ಸ್ ಇರುತ್ತೆ, ಅದನ್ನು ಫಸ್ಟು ನಾವು ರಿಮೂವ್ ಮಾಡ್ಕೋಬೇಕು. ಅಂದರೆ ನೀರು ಹಾಕ್ಕೊಂಡು ಶೋಧಿಸ್ಕೊಂಡ್ರೆ ಈ ಥರ ಬರುತ್ತೆ. ಆಮೇಲೆ ಗಲೀಜಿರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ನೀರು ಈ ಥರ ಹಾಕ್ಕೊಂಡ್ರೆ ಗಲೀಜೆಲ್ಲ ಕೆಳಗೆ ಹೋಗುತ್ತೆ. ಈ ಬಾಲ್ಸ್ನ ಈ ಥರ ಒಂದು ಇದಕ್ಕೆ ಬಟ್ಲಿಗೆ ಹಾಕೋತಾ ಇದ್ದೀನಿ. ಅದಾದಮೇಲೆ ನೋಡಿ, ಇದೆಷ್ಟು ಗಲೀಜಾಗಿದೆ, ಪಾಚಿ ಪಾಚಿ ಥರ ಅನಿಸ್ತಾ ಇದೆ, ತುಂಬ ಬ್ಲರ್ ಆಗಿ. ಸೊ ಹಾಗಾಗಿ ನಾನು ಮಾಮೂಲಿ ಪಾತ್ರೆ ತೊಳೆಯೋ ನಾರಿರುತ್ತಲ್ಲ, ಅದಕ್ಕೇ ಸ್ವಲ್ಪ ಸೋಪ್ ಹಚ್ಬಿಟ್ಟು ಮಾಮೂಲಿ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಈಸಿ. ಜೊತೆಗೆ ಈ ಥರ ಪ್ಲ್ಯಾಂಟ್ಸ್ ಎಲ್ಲ ಬೆಳೆಸಿದ್ರೆ ತುಂಬ ಒಳ್ಳೆಯದು. ಇದು ಆ್ಯಕ್ಚುಲಿ ಲಕ್ಕಿ ಬಂಬು ಗಿಡ ಅಂತ, ಇದನ್ನು ಬೆಳೆಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನನಗೆ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ. ಆದರೆ ಇಲ್ಲಿ ಬೆಳೆಸೋಂಗಿಲ್ಲ, ನಮ್ಮ ಇದು ನಾವು ರೆಂಟಲ್ಲಿ ಅಲ್ವ ಇರೋದು, ಸೊ ಜಾಸ್ತಿ ಗಿಡಗಳೆಲ್ಲ ಬೆಳೆಸೋ ಹಾಗಿಲ್ಲ. ಆದ್ರೂ ನನಗಿಷ್ಟ ಅಂತ ಹೇಳ್ಬಿಟ್ಟು ನಾನು ಇಂಡೋರ್ ಪ್ಲ್ಯಾಂಟ್ಸ್ನ ಒಳಗೆ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈಗ ವಾಶ್ ಮಾಡಾದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಪಳ ಪಳ ಅಂತ ಇದೆ ಅಲ್ವಾ. ಸೊ ಹಾಗಾಗಿ ಇದನ್ನು ತೊಳೆದ್ಬಿಟ್ಟು ಗಿಡನೂ ಸಹ ತೊಳೆದು ಈ ಥರ ಇಡ್ತಾಯಿದ್ದೀನಿ. ಇದಕ್ಕೆ ಮಣ್ಣು, ಈ ಥರ ಗೊಬ್ಬರ ಅವೆಲ್ಲ ಹಾಕೋ ಅವಶ್ಯಕತೆನೇ ಇಲ್ಲ, ನೀರಲ್ಲೇ ಬೆಳೆಯುತ್ತೆ. ನೋಡಿ ಎಷ್ಟು ಹಸಿರು ಹಸ್ರಾಗಿ ಎಷ್ಟು ಚೆನ್ನಾಗಿದೆ ಅಂತ.
ಸೊ ಅದಾದಮೇಲೆ ಈ ಥರ ಮೇಲ್ಗಡೆಯಿಂದ ನಾವು ನೀರು ಹಾಕ್ಕೋಬೇಕು. ಯಾಕಂದರೆ ಇದು ಬೆಳೆಯೋದೇ ಬುಡಕ್ಕಿಂತಲೂ ಮೇಲ್ಗಡೆ ಚೆನ್ನಾಗಿ ಬೆಳಿಬೇಕಲ್ವ. ಸೊ ಹಾಗಾಗಿ ಮೇಲ್ಗಡೆನೂ ಗಿಡ ಎಲೆಗಳಿಗೆಲ್ಲ ಹಾಕಿದ್ರೆ ಎಲೆ ಎಲ್ಲ ಕ್ಲೀನಾಗಿ ಹಸಿರಾಗಿ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಈ ಥರ ನೀರು ಹಾಕ್ಬಿಟ್ಟು ಇಟ್ಕೊತೀನಿ. ಇದನ್ನು ನಾನು ಫ್ರಿಜ್ ಮೇಲೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಮಾಮೂಲಿ ಆಚೆಗಡೆ ಇಟ್ಟಿದ್ದೀನಲ್ವ ತುಳಸಿ ಮತ್ತು ಇನ್ನೊಂದು ಪ್ಲ್ಯಾಂಟು, ಅದಕ್ಕೇ ಸ್ವಲ್ಪ ವಾಟರ್ ಹಾಕೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಈಗ ಮಳೆ ಬೇರೆ ಕಮ್ಮಿ ಆಗಿದೆಯಲ್ವ, ಸೊ ಮಳೆ ಇದ್ದಾಗ ನಾನು ನೀರೇ ಹಾಕಿರಲಿಲ್ಲ ಆ್ಯಕ್ಚುಲಿ. ಈಗ ಮಳೆ ಬೇರೆ ಸ್ವಲ್ಪ ಕಮ್ಮಿ ಆಗಿದೆಯಲ್ಲ, ಹಾಗಾಗಿ ನಾನು ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಆಚೆ ಕಡೆ ಇರೋ ಪ್ಲ್ಯಾಂಟ್ಸಿಗೂ ಸಹ ಈ ಥರ ನೀರು ಹಾಕ್ತಾಯಿದ್ದೀನಿ. ಇದು ಗಿಡ ಒಳ್ಳೆ ತಾವರೆ ಹೂವು ಥರ ಇದೆ, ತುಂಬ ಇಷ್ಟ ಆಯಿತು ನನಗೆ ಈ ಗಿಡ. ನಾನು ಇದನ್ನು ತೊಗೊಂಬರುವಾಗ 3-4 ಜನ ಕೇಳಿದ್ರು, ಇದೇ ಥರ ಗಿಡ ಬೇಕು ನನಗೂ ತಂದುಕೊಡಿ ಅಂತ, ಅಂಕಲ್ ಹತ್ರ ಗಿಡ ಮಾರಕ್ಕೆ ಬರ್ತಾರಲ್ಲ ಅವ್ರ ಹತ್ರ. ಸೊ ಅದಾದಮೇಲೆ ತುಳಸಿ ಗಿಡಕ್ಕೂ ಈ ಥರ ನೀರು ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ತುಳಸಿ ಗಿಡ ಎಷ್ಟು ಹೈಟ್ ಆಗಿಬಿಟ್ಟಿದೆ ಅಂತ, ಚೆನ್ನಾಗಿ ಬೆಳೀತಾ ಇದೆ ಆ್ಯಕ್ಚುಲಿ, ಯಾವುದೇ ಗೊಬ್ಬರ ಏನೂ ಮಾಡಿಲ್ಲ. ಅದಾದಮೇಲೆ ಸ್ವಲ್ಪ ಚಟ್ನಿ ಪುಡಿ ಖಾಲಿಯಾಗಿತ್ತು. ಸೊ ಖಾಲಿಯಾಗಿದ್ದ ತಕ್ಷಣ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಚಟ್ನಿ ಪುಡಿ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ದಿನ ಪಲ್ಯಗಳು ನನ್ನ ಮಗ ಇಷ್ಟ ಆಗಲಿಲ್ಲ ಅಂದರೆ ಚಟ್ನಿ ಪುಡಿಲೇ ತಿಂತಾನೆ, ಹಾಗಾಗಿ ಚಟ್ನಿ ಪುಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿನ ಈ ಥರ ಜಜ್ಕೋತಾ ಇದ್ದೀನಿ. ಇದನ್ನು ಕ್ಲೀನಾಗಿ ಜಜ್ಕೋಬೇಕು, ಸ್ಮ್ಯಾಶ್ ಆಗೋ ಥರ. ಅಂದರೆ ಸಿಪ್ಪೆ ಬಿಡಿಸಿರಬೇಕು. ಮಾಮೂಲಿ ಕೆಲವರು ಸಿಪ್ಪೆ ಬಿಡಿಸಿರಲ್ಲ, ಅಂದರೆ ಒಗ್ಗರಣೆಗೆ ಹಾಕುವಾಗ ಹಾಗೆ ಮಾಡ್ತೀವಿ. ಆದರೆ ನಾನು ಇದಕ್ಕೆ ಸಿಪ್ಪೆನ ಕ್ಲೀನಾಗಿ ಬಿಡಿಸ್ಬಿಟ್ಟು ಈ ಥರ ಜಜ್ಕೊಂಡಿದ್ದೀನಿ ಕ್ಲೀನಾಗಿ ಸಣ್ಣದಾಗಿ. ಈ ಥರ ಜಜ್ಕೊಂಡಾದಮೇಲೆ ಈ ಕಡಲೆ ಬೀಜ ಇರುತ್ತಲ್ವ, ಅದನ್ನು ಕ್ಲೀನಾಗಿ ಹುರ್ಕೊಂಡು ಸಿಪ್ಪೆ ಬಿಡಿಸಿ ಈ ಥರ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಈ ಬೌಲಿಗೆ ಹಾಕೋತಾ ಇದ್ದೀನಿ. ಇದು ಹಾಕ್ಕೊಂಡು ಇದಕ್ಕೆ ಖಾರದ ಪುಡಿ ಹಾಕೋತಾ ಇದ್ದೀನಿ, 1-2 ಸ್ಪೂನು. ಫಸ್ಟ್ 2 ಸ್ಪೂನ್ ಹಾಕ್ಕೋಬೇಕು, ಯಾಕಂದರೆ ಕೆಲವೊಂದು ಟೈಮು ಖಾರ ಜಾಸ್ತಿ ಅನಿಸ್ಬಿಡತ್ತೆ. ಹಾಗಾಗಿ ನಾನು 2 ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಮೇಲೆಲ್ಲ ಗಂಟು ಗಂಟು ಥರ ಇದೆ. ಸೊ ಹಾಗಾಗಿ ಅದಾದಮೇಲೆ ನಾನು ಕೈಯಲ್ಲೇ ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋತೀನಿ. ನೋಡ್ತಾ ಇದ್ದೀರಲ್ವ, ಆಗಲೇ 2 ಸ್ಪೂನ್ ಹಾಕಿದ್ದೆ, ಈಗ ಒಂದು ಅರ್ಧ ಸ್ಪೂನ್ ಹಾಕ್ಬಿಟ್ಟು ಕ್ಲೀನಾಗಿ ಈ ಥರ ಸುತ್ತ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನಾವು ಆ ಗಂಟುಗಳನ್ನೆಲ್ಲ ಒಡ್ಕೋಬೇಕು. ಈ ಥರ ಒಡ್ಕೊಂಡಾದಮೇಲೆ ನೋಡ್ತಾ ಇರ್ಬೋದು ಈಗ ಯಾವ ಕಲರಿಗೆ ಬಂದಿದೆ ಅಂತ. ಸೊ ಈ ಥರ ರೆಡಿ ಆದಮೇಲೆ ನಾವು ಇದನ್ನು ಕ್ಲೀನಾಗಿ ಒಂದು ಗಂಟಿಲ್ದೆಲ್ಲ ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ಟೇಸ್ಟ್ ನೋಡ್ಕೊಳ್ಳಿ, ನಿಮಗೆ ಖಾರ ಬೇಕು ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ. ನನಗೆ ಇಷ್ಟೇ ಸಾಕು, ಯಾಕಂದರೆ ಮಕ್ಕಳು ತಿಂತಾರೆ ನಮ್ಮ ಮನೇಲಿ ಜಾಸ್ತಿ. ಹಾಗಾಗಿ ಅದಾದಮೇಲೆ ಇದೇ ಜಾರಿಗೆ ನಾನು ಮತ್ತೆ ಹಾಕೋತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ಜಾಸ್ತಿ ದಿನ ಚೆನ್ನಾಗಿ ಇರುತ್ತೆ ಚಟ್ನಿ ಪುಡಿ, ಆಮೇಲೆ ಬೇಗ ಹಾಳಾಗೋದು ಎಲ್ಲ ಆಗೋದಿಲ್ಲ. ಹಾಗಾಗಿ ನಾನು ಈ ಥರ ಜಾರಿಗೆನೇ ಚಟ್ನಿ ಪುಡಿನ ಹಾಕಿ ಇಟ್ಕೋತೀನಿ.
ಮೊಸರು ಜೊತೆ ಇದನ್ನು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಅಥವಾ ದೋಸೆ ಏನೇ ಮಾಡಿದ್ರೂ ಚಟ್ನಿ ಪುಡಿಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ ಯಾವಾಗಲೂ ಚಟ್ನಿ ಪುಡಿನ ಮಾಡಿಟ್ಕೊಂಡಿರ್ತೀನಿ. ನನ್ನ ಮಕ್ಳಿಗೆ ತುಂಬ ಇಷ್ಟ, ಹಾಗಾಗಿನೇ ಜಾಸ್ತಿ ಚಟ್ನಿ ಪುಡಿ ಮಾಡ್ಕೋತೀನಿ. ಯಾರೆಲ್ಲ ಚಟ್ನಿ ಪುಡಿ ಈಸಿಯಾಗಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ, ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ನಾನು ಆಲ್ಮೋಸ್ಟ್ ಯಾವಾಗೂ ಇದೇ ಥರ ಮಾಡ್ಕೋತೀನಿ, ಹಾಗಾಗಿ ನಿಮಗೂ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಈಸಿಯಾಗಿ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಸಂಜೆ ಆಗಿತ್ತಲ್ವ, ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ಪಿಜ್ಜಾ ಆರ್ಡ್ರ್ ಮಾಡ್ಕೊಂಡಿದ್ವಿ. ನನ್ನ ಫ್ರೆಂಡ್ ಕೂಡ ಬಂದಿದ್ಲು, ಕಲ್ಪನಾ, ಅವ್ರ ಜೊತೆ ಪಿಜ್ಜಾ ತಿನ್ನೋಣ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿಕೊಂಡೆ. ಅದಾದಮೇಲೆ ಸಂಜೆ ಆಯಿತು. ಸೊ ಏನಾದರೂ ಸ್ವೀಟ್ ಮಾಡಬೇಕು ಅನಿಸ್ತಿತ್ತು, ಹಾಗಾಗಿ ಅದು ಇದು ಕೊಬ್ಬರಿ ತುರಿ ಇತ್ತಲ್ವ, ಸೊ ಹಂಗಾಗಿ ಕೊಬ್ಬರಿ ತುರಿ ಮತ್ತು ರವೆನೂ ಹಾಕಿಬಿಟ್ಟು ಒಂದು ಬರ್ಫಿ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೆ. ಊರಿಂದ ಅತ್ತೆ ಕಪ್ಪು ಬೆಲ್ಲ ಕೊಟ್ಟಿದ್ದರು. ಸೊ ನನಗೆ ಆ ಕಪ್ಪು ಬೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಈ ಥರ ಸ್ವೀಟ್ ಏನಾದರೂ ಮಾಡಿದ್ರೆ ಚೆನ್ನಾಗಿರುತ್ತೆ, ಜೊತೆಗೆ ಕಪ್ಪು ಬೆಲ್ಲನೇ ತುಂಬ ಒಳ್ಳೆಯದು. ಹಾಗಾಗಿ ಈ ಥರ ಮಾಡಿ ಸ್ವೀಟ್ ಮಾಡ್ಕೋತೀನಿ. ಮೊದಲಿಗೆ ನಾನು ಕೊಬ್ಬರಿನ ಕ್ಲೀನಾಗಿ ತುಪ್ಪ ಹಾಕಿ ಹುರ್ಕೊಂಡು ಇನ್ನೊಂದು ಕಡೆ ಬೆಲ್ಲನ ಈ ಥರ ಕುದಿಯೋಕೆ ಇಟ್ಕೊಂಡಿರ್ತೀನಿ, ಯಾಕಂದರೆ ಅದನ್ನು ಶೋಧಿಸ್ಕೋಬೇಕು, ಹಾಗಾಗಿ ಕುದಿಸ್ಕೊತಾ ಇದ್ದೀನಿ. ಅದಾದಮೇಲೆ ನೋಡ್ತಾ ಇದ್ದೀರಲ್ವ, ಜಾರಿಗೆ ಅಂದರೆ ನಾವು ಹುರಿದಿದ್ದೀವಲ್ಲ ಕೊಬ್ಬರಿ ತುರಿನ, ಅದನ್ನು ಈ ಥರ ಜಾರಿಗೆ ಸ್ವಲ್ಪ ಆರಿದ್ಮೇಲೆ ಹಾಕ್ಕೋಬೇಕು. ಇದಕ್ಕೆ ಒಂದು 3 ಏಲಕ್ಕಿ ಹಾಕೋತಾ ಇದ್ದೀನಿ. ಸ್ಮೆಲ್ಲಿ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ. ಮತ್ತು ಅದೇ ಬಾಣಲಿನ ಇಟ್ಬಿಟ್ಟು, ಅಂದರೆ ಕೊಬ್ಬರಿ ಹುರ್ಕೊಂಡಿದ್ನಲ್ಲ ಅದೇ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ರವೆನೂ ಕೂಡ ಸ್ವಲ್ಪ ಹುರ್ಕೋತೀನಿ, ಯಾಕಂದರೆ ಮೆತ್ತ ಮೆತ್ತಗೆ ಅನಿಸ್ಬಾರ್ದು ಅಂದ್ಬಿಟ್ಟು ಕ್ಲೀನಾಗಿ ಹುರ್ಕೋತಾ ಇದ್ದೀನಿ. ಒಂದು ಗೋಲ್ಡನ್ ಕಲರ್ ಬರೋವರೆಗೂ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ನಾನು ಈ ಥರ ಹುರ್ಕೋತಾ ಇದ್ದೀನಿ. ಕೊಬ್ಬರಿ ಜಾಸ್ತಿ ಹಾಕಿದ್ದೀನಿ, ಮತ್ತು ರವೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ಒಂದು ಚಿಕ್ಕ ಕಾಫಿ ಕುಡಿಯೋ ಲೋಟ ಇರುತ್ತಲ್ವ, ಆ ಲೋಟದಲ್ಲಿ ಒಂದು ಲೋಟ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇದಕ್ಕೂ ಅಷ್ಟೇ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಕ್ಲೀನಾಗಿ ಹುರ್ಕೋತಾ ಇದ್ದೀನಿ. ಈ ಥರ ತುಪ್ಪ ಹಾಕಿ ಹುರ್ಕೊಂಡ್ರೆ ನಾವು ತಿನ್ನುವಾಗ ತುಪ್ಪ ಸ್ಮೆಲ್ಲು ಜೊತೆಗೆ ಆ ಟೇಸ್ಟಿಗೂ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಅದನ್ನು ರವೆನೂ ಕೂಡ ತೆಗೆದಿಟ್ಕೊಂಡು ಇದೇ ಬಾಣಲಿಗೆನೆ, ಅಂದರೆ ರವೆ ಮತ್ತು ಕೊಬ್ಬರಿ ಹುರ್ಕೊಂಡಿದ್ನಲ್ಲ ಅದೇ ಬಾಣಲಿಗೆನೆ ನಾನು ಈ ಬೆಲ್ಲದ ಪಾಕನ ಶೋಧಿಸ್ಕೊತಾ ಇದ್ದೀನಿ. ನೋಡಿ ಬೇಕಾದರೆ ಕೊನೆಗೆ ಎಷ್ಟು ಅದರಲ್ಲಿ ಅಂದರೆ ಏನಾದರೂ ಇರುತ್ತಲ್ವ ಮಿಕ್ಸ್ ಆಗಿರೋದು, ಕಲ್ಲು ಎಲ್ಲ, ಚಿಪ್ಪು ಸತ್ತೆ ಎಲ್ಲ ಇರುತ್ತೆ. ಸೊ ಅದೆಲ್ಲ ಎಷ್ಟೊಂದು ಸಿಕ್ತು ಅಂದರೆ ನನಗೆ ಒಂಥರ ಅನಿಸ್ಬಿಡ್ತು. ನೋಡಿ, ನಾವು ಹಿಂಗೆ ಮಾಡಿಬಿಟ್ಟಿದ್ದಿದ್ರೆ ಮಕ್ಕಳು ನಾವು ಎಲ್ಲ ತಿಂತೀವಿ, ಜೊತೆಗೆ ಮಣ್ಣು ಮಣ್ಣೆಲ್ಲ ತಿಂದ್ಬಿಡ್ತಿದ್ವಿ. ಸೊ ಈ ಥರ ಶೋಧಿಸ್ಕೋಬೇಕು ಯಾವುದೇ ಆಗಲಿ ಬೆಲ್ಲನ. ಕೆಲವು ವೈಟ್ ಬೆಲ್ಲದಲ್ಲೂ ಈ ಥರ ಇರುತ್ತೆ, ನೋಡಿ ಶೋಧಿಸ್ಕೊಂಡು ಮಾಡಬೇಕು. ಅದಾದಮೇಲೆ ಒಂದು ಪ್ಲೇಟಿಗೆ ಈ ಥರ ತುಪ್ಪನ ನಾನು ಕ್ಲೀನಾಗಿ ಹಚ್ಕೋತಾ ಇದ್ದೀನಿ ಬೆಳ್ಳಲ್ಲಿ.
ಈ ಥರ ಹಚ್ಕೊಳ್ಳೋದ್ರಿಂದ ಪ್ಲೇಟಿಂದ ಬೇಗ ಎದ್ದೇಳುತ್ತೆ. ನಾವು ಬರ್ಫಿ ಮಾಡಾದಮೇಲೆ ಹಿಂಗೆ ತೆಗಿತೀವಲ್ಲ ಆವಾಗ. ಸೊ ಹಾಗಾಗಿ ನಾನು ಕ್ಲೀನಾಗಿ ಎಲ್ಲ ಎಡ್ಜಿಂದ ಹಿಡಿದು ಪ್ರತಿ ಕಡೆಯೂ ಕ್ಲೀನಾಗಿ ಈ ಥರ ಸ್ಪ್ರೆಡ್ ಮಾಡಿಕೊಂಡು, ಅದಾದಮೇಲೆ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಕೊಬ್ಬರಿ ತುರಿ, ಏಲಕ್ಕಿ ಮತ್ತು ರವೆ ಸ್ವಲ್ಪ, ಅದನ್ನು ಇದರೊಳಗೆ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಗಂಟಿಲ್ದಲೇ ಕ್ಲೀನಾಗಿ ತಿರುಕೋಬೇಕು. ಇದೇ ಆ್ಯಕ್ಚುಲಿ ಮೈನ್ ಇರೋದು, ನಾವು ಹೇಗೆ ತಿರುಕೋತೀವಿ ಅಂತ. ಇಲ್ಲಾಂದರೆ ಗಂಟು ಗಂಟಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ, ಮಧ್ಯೆ ಮಧ್ಯೆ ಗಂಟು ಗಂಟು ಸಿಕ್ಬಿಡತ್ತೆ. ಅದಕ್ಕೆ ನಿಧಾನಕ್ಕೆ ನಾವು ಈ ಥರ ಕ್ಲೀನಾಗಿ ತಿರುಕೋಬೇಕು. ನೋಡ್ತಾ ಇದ್ದೀರಲ್ವ ಹೇಗೆ ತಿರುಗ್ಕೋತಾ ಇದ್ದೀನಿ ಅಂತ. ಸೊ ಈ ಥರ ತಿರುವುವಾಗ ನಾವು ತುಪ್ಪ ಹಾಕಿರ್ತೀವಲ್ಲ, ಹಾಗಾಗಿ ಈ ಥರ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ಈ ಥರ ಪಾತ್ರೆಯಲ್ಲೇ ಮಾಡ್ಕೊಳ್ಳಿ ನೀವು ಸಾಧ್ಯ ಆದಷ್ಟು. ಈ ಥರ ಮಾಡಿಕೊಂಡು ಈ ಥರ ಒಂದು ಹದ ಬಂದಮೇಲೆ ನಾನು ಪ್ಲೇಟ್ ಮೇಲೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಈ ಥರ ಸರ್ವ್ ಮಾಡಿಕೊಂಡು ನಾವು ಕ್ಲೀನಾಗಿ ಬಾಣಲೀಲಿ ಇರೋದೆಲ್ಲ ಬಂದ್ಬಿಡತ್ತೆ, ನಾವೇನು ಬಳಿಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ತೋರಿಸ್ತಾ ಇದ್ದೀನಿ ನೋಡಿ, ಹಿಂಗೆ ಸುರಿದಿದ ತಕ್ಷಣವೇ ಎಷ್ಟು ಚೆನ್ನಾಗಿ ಎಷ್ಟು ಈಸಿಯಾಗಿ ಎಲ್ಲನೂ ಪ್ಲೇಟಿಗೆ ಬಂದಿದೆ. ಈ ಥರ ಬಂದಾದಮೇಲೆ ಅದೇ ಸೌಟ್ ಸಹಾಯದಿಂದ ನಾವು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಇದು ಒಂದು 20 minutes to 30 minutes ಊದಿದ್ರೆ ಸಾಕು, ಟೈಮ್ ತೊಗೊಳತ್ತೆ ಆರೋದಕ್ಕೆ. ಇಲ್ಲಾಂದರೆ ಸ್ವಲ್ಪ ಫ್ಯಾನ್ ಅಡಿ ಇಟ್ಬಿಟ್ರೆ ಇನ್ನೂ ಬೇಗ ಆರತ್ತೆ. ನಾನು ಹಾಗೆ ಇಟ್ಟಿದ್ದೆ, ಒಂದು 20 ಮಿನಿಟ್ಸ್ಗೆಲ್ಲ ಕ್ಲೀನಾಗಿ ಹಾರ್ಕೊಂಡಿತ್ತು. ನೋಡ್ತಾ ಇದ್ದೀರಲ್ವ, ಈ ಥರ ಇರುತ್ತೆ. ಸೊ ಇದು ಸೌಟಲ್ಲಿ ಮಾಡಿದ್ರೆ ನೋಡಿ ಈ ಥರ ಮೇಲ್ಮೇಲೆ ಒಂಥರ ಇರುತ್ತೆ. ಅದಾದಮೇಲೆ ನಾವು ಕೈಯಲ್ಲಿ ಸೌಟಲ್ಲಿರೋದನ್ನು ತೆಗೆದು ಇದಕ್ಕೆ ಹಾಕ್ಬಿಟ್ಟು ಬೆಳ್ಳಿನ ಸಹಾಯದಿಂದ, ಅದು ಸುಡ್ತಿರುತ್ತೆ ತುಂಬ, ಹುಷಾರಾಗಿ ನೋಡಿ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಾನು ಕೈಯಲ್ಲಿ ಕ್ಲೀನಾಗಿ ಈ ಥರ ಹೊತ್ಕೋತೀನಿ. ಆಮೇಲೆ ಸ್ವಲ್ಪ ಕೈನ ನೀರಿಗೆ ಇಟ್ಬಿಟ್ಟು ಆಮೇಲೆ ಒತ್ತಿ, ಆವಾಗ ಕ್ಲೀನಾಗಿ ಸುಡೋದಿಲ್ಲ. ಆದರೂ ತುಂಬ ಸುಡ್ತಿತ್ತು. ನಾನು ಹಾಗೇ ನಿಧಾನಕ್ಕೇ ಈ ಥರ ಒತ್ತುತ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಷ್ಟು ಸಖತ್ ಸುಡ್ತಿರುತ್ತೆ, ಹುಷಾರು. ಅದಾದಮೇಲೆ ನೋಡಿ ಇದನ್ನು ತೆಗೆದು ಈ ಥರ ಸೈಡ್ಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಒಂದು 5 ಮಿನಿಟ್ಸ್ ಬಿಟ್ಟಿದ ತಕ್ಷಣವೇ ಈ ಥರ ಒಂದು ಸ್ಕೇಲ್ ಸಹಾಯದಿಂದ ಈ ಥರ, ಅಂದರೆ ಕಟ್ಟಾಗಬೇಕಲ್ವ, ಸೊ ಹಾಗಾಗಿ ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೋತೀನಿ. ಈ ಟೈಮಲ್ಲೇ ಪ್ರೆಸ್ ಮಾಡ್ಕೊಂಬಿಟ್ರೆ ಆಮೇಲೆ ಒಣಗಿದ ಮೇಲೆ ಕ್ಲೀನಾಗಿ ಆರಾಮಾಗಿ ನಾವು ಬರ್ಫಿನ ತೊಗೋಬೋದು. ಇಲ್ಲ ಅಂದರೆ ಅಂಟ್ಕೊಂಡು ಬಿಡುತ್ತೆ, ಆಮೇಲೆ ನಾವು ಕಟ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಇರುವಾಗಲೇ ಈ ಥರ ಮೀಡಿಯಮ್ ಆಗಿ ಪ್ರೆಸ್ ಮಾಡಿದ್ರೆ ಸಾಕು. ಈ ಥರ ನಾನು ನೋಡಿ ಎಷ್ಟು ಬಾಕ್ಸ್ ಬಾಕ್ಸ್ ಸ್ಕ್ವೇರ್ ಇದರಲ್ಲಿನೇ ಈ ಥರ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಪ್ರೆಸ್ ಮಾಡ್ಕೊಂಡಾದಮೇಲೆ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕಪ್ಪು ಬೆಲ್ಲದಲ್ಲಿ ಮಾಡಿರೋದ್ರಿಂದ ಇದು ಕಲರ್ ಚೇಂಜ್ ಇದೆ, ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಕಪ್ಪು ಬೆಲ್ಲ ತುಂಬ ಒಳ್ಳೆಯದು ದೇಹಕ್ಕೆ, ಕಬ್ಬಿಣಾಂಶ ಜಾಸ್ತಿ ಇರುತ್ತೆ. ಹಾಗಾಗಿ ನೋಡ್ತಾ ಇದ್ದೀರಲ್ವ, ಈಗ ನಾನು ಅದು 20 ಮಿನಿಟ್ಸ್ ಆದಮೇಲೆ ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂತ. ನೋಡಿ ಇವಾಗ 20 ಮಿನಿಟ್ಸ್ ಆದಮೇಲೆ ತೋರಿಸ್ತಾ ಇರೋದು. ಈಗ ಈ ಥರ ಆಗಿದೆ. ಈಗ ಇದನ್ನು ನಾವು ಈಸಿಯಾಗಿ ಹಿಂಗಂದರೆ ಸಾಕು ಬಂದ್ಬಿಡುತ್ತೆ. ಯಾಕಂದರೆ ಕೆಳಗಡೆ ತುಪ್ಪ ಹಚ್ಚಿರ್ತೀವಲ್ಲ, ಹಾಗಾಗಿ ಈಗ ನೋಡಿ, ನಾನು ಅದನ್ನೆಲ್ಲ ತೆಗೆದು ಈ ಥರ ಬೌಲ್ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೋತೀನಿ. ಇದು ಎಷ್ಟು ದಿನ ಬೇಕಾದರೂ ಆರಾಮ್ಸೆಯಾಗಿ ಇರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಈಸಿಯಾಗಿ ಕಟ್ಟಾಗಿದೆ ಅಂತ. ಎಲ್ಲೂ ಯಾವುದೇ ರೀತಿ ಸ್ಕ್ರ್ಯಾಚಸ್ ಆಗಲಿ ಏನೂ ಆಗೇ ಇಲ್ಲ, ಇಷ್ಟು ಈಸಿಯಾಗಿ ಬಂದಿದೆ. ಸೊ ನೀವು ಯಾರಾದರೂ ಟ್ರೈ ಮಾಡಿ ಚೆನ್ನಾಗಿ ಬಂತು ಅಂದರೆ ಕಮೆಂಟ್ ಮಾಡಿ. Thanks for watching, keep going, thank you.